ಸಹಕಾರ ರತ್ನ, ಬಡವರ ಬಂಧು, ರಾಜಕೀಯ ಗುರು, ಹೀಗೆ ಅವರನ್ನು ಕರೆಯಲು ಯಾವ ಶಬ್ದಕೋಶ ಬಳಸಿದರೂ ಕಡಿಮೆ. ನೇರ ನುಡಿ, ಕಡಿಮೆ ಮಾತು, ಹೆಚ್ಚಿನ ಕೆಲಸ, ಬಡವರ ಕಾಳಜಿ, ರೈತರ ಸ್ನೇಹ ಜೀವಿ ಎಂದೇ ಖ್ಯಾತಿಯಾದ ಒಂದು ವ್ಯಕ್ತಿತ್ವ. ವಯಸ್ಸಿನಲ್ಲಿ ಹಿರಿಯರಿದ್ದರೂ ಕಿರಿಯರಂತೆ ಚುರುಕತನ, ಚಿಕ್ಕವರಿಂದ ದೊಡ್ಡವರವರೆಗೆ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಮಾತನಾಡಿಸುವ ಗುಣ, ಸಂಕಷ್ಟಕ್ಕೆ ಸಿಲುಕಿದವರ ಬಾಳಿಗೆ ಆಶಾಕಿರಣ, ಸಹಕಾರ ರಂಗಕ್ಕೆ ಹೇಳಿ ಮಾಡಿಸಿದ ವ್ಯಕ್ತಿತ್ವ ಸಹಕಾರ ರತ್ನ ಶ್ರೀ ಡಿ ಟಿ ಪಾಟೀಲ್ ಅವರ ಎಂಬತ್ತೆಂಟನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ಇರ್ಗೌಡ ನೇರ್ಲಿ, ಭಾರತೀಯ ಸೇನೆಯ ಸೈನಿಕ ಹಾಗೂ ಗುಡುಸ್ ನೇರ್ಲಿ ಕುಟುಂಬ ಪರಿವಾರದವರಿಂದ.